Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಒಂದು ಪರಿಹಾರ 41 ದಿನದಲ್ಲೇ ನಿಮಗೆ ಯಾವುದೇ ರೀತಿಯ ಸಾಲ ಇದ್ದರೂ, ಯಾವುದೇ ರೀತಿಯ ಸಮಸ್ಯೆಗಳಿದ್ದರೂ ಕೂಡ ಅದನ್ನು ತೀರಿಸಿ ಅತ್ಯದ್ಭುತವಾಗಿ ನಾವು ಖುಷಿಯಾಗಿ ಇರುವಂಥ ಲಕ್ಷಾಧೀಶ್ವರರು, ಕೋಟ್ಯಾಧೀಶ್ವರರನ್ನಾಗಿ ಮಾಡುವಂಥ ಪವರ್ಫುಲ್ ರೆಮಿಡಿ ಅಂತ ಹೇಳಬಹುದು. ಈ ರೆಮಿಡಿಯನ್ನು ತುಂಬ ಜನ ಮಾಡ್ಕೊಂಡಿದ್ದಾರೆ, ರಿಸಲ್ಟ್ ಒಳ್ಳೆ ರೀತಿಯಲ್ಲಿ ಬಂದಿದೆ, ತುಂಬ ಬದಲಾವಣೆ ಕೂಡ ಕಂಡಿದೆ. ಇದನ್ನು ಮಾಡಿಕೊಂಡಿರುವಂಥವ್ರಿಗೆ ಯಾರಿಗೂ ಕೂಡ ಡಿಸಪಾಯಿಂಟ್ ಅನ್ನೋ ಮಾತೇ ಇಲ್ಲ ಸ್ನೇಹಿತರೆ. ಯಾಕಂದರೆ ಅಷ್ಟು ಪವರ್ಫುಲ್ ರೆಮಿಡಿ ಅಂತ ಹೇಳಬಹುದು. ಇದನ್ನು ನೀವು ಮಂಗಳವಾರ ಹಾಗೂ ಶುಕ್ರವಾರ ಒಂದು ಪ್ರಾರಂಭ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಎಷ್ಟೋ ಜನಕ್ಕೆ ಈಗಿನ ಕಾಲದಲ್ಲಿ ಸಾಲ ಜಾಸ್ತಿ ಮಾಡ್ಕೊಂಡಿದ್ದೀವಿ, ದುಡ್ಡಿಗೆ ಸಮಸ್ಯೆ, ಪ್ರತಿಯೊಂದಕ್ಕೂ ನಮಗೆ ದುಡ್ಡು ಇರಲೇಬೇಕು. ಸಾಲ ಮಾಡಿಕೊಂಡು ಬಡ್ಡಿ ಕಟ್ಟಿ ಕಟ್ಟಿ ಸಾಕಾಗ್ಬಿಟ್ಟಿದೆ. ಸುಮ್ಮನೆ ಜಗಳ ಮಾಡ್ತಾರೆ ಮನೆ ಹತ್ರ ಬಂದು, ಮನೆಯಲ್ಲಿ ನೆಮ್ಮದಿ ಇಲ್ಲ. ದುಡ್ಡು ನಾವು ಯಾರ ಹತ್ರ ಆದರೂ ಸಾಲ ಮಾಡ್ಕೊಂಡಿರ್ತೀವಿ ನೋಡಿ, ಅದು ನಮ್ಮನ್ನು ಯಾವುದೋ ಒಂದು ರೂಪದಲ್ಲಿ ನೆಮ್ಮದಿಯನ್ನು ಹಾಳು ಮಾಡುತ್ತೆ. ಮನೆಯಲ್ಲಿ ಸದಾ ಕಾಲ ಜಗಳಗಳು ಜಾಸ್ತಿ ಇರುತ್ತೆ, ಕಿರಿಕಿರಿ ಇರುತ್ತೆ. ನಾವೊಂದು ಹೇಳಿದ್ರೆ ಅವರೊಂದು ಅರ್ಥ ಮಾಡ್ಕೊಳ್ಳೋದು, ಮತ್ತು ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಪದೇ ಪದೇ ಮನೆಯಲ್ಲಿ ಸದಾ ಕಾಲ ಆ ನಕಾರಾತ್ಮಕ ವಾತಾವರಣದಿಂದ ಎಲ್ಲಾದರೂ ಓಡೋಗ್ಬಿಡ್ಬೇಕಪ್ಪ, ಏನು ಈ ಸಮಸ್ಯೆಗಳು, ಯಾವ ರೀತಿ ತಡ್ಕೊಳ್ಳೋದು ಗೊತ್ತಾಗ್ತಾ ಇಲ್ಲ ನಮಗೆ ಅಂತಂದ್ಬಿಟ್ಟು ಯಾವಾಗಲೂ ಜಗಳ, ಮನೆಯಲ್ಲಿ ಮನಸ್ತಾಪಗಳು, ಕಿರಿಕಿರಿ ಅನ್ನೋದಿದ್ದರೆ ಅವರುಗಳಿಗೆ ತಪ್ಪದೇ ಆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಅನ್ನೋದು ಜಾಸ್ತಿ ಇರುತ್ತೆ. ಮಹಾಲಕ್ಷ್ಮಿ ನಿಲ್ಲೋದಿಲ್ಲ ಅಂತಹ ಜಾಗದಲ್ಲಿ ಸ್ನೇಹಿತರೆ. ತುಂಬ ನಾವು ನೋಡಬಹುದು, ಹೆಣ್ಮಕ್ಳ ಮೇಲೆ ಜಗಳ ಮಾಡುವಂಥದ್ದಾಗಿರಬಹುದು, ಅಥವಾ ಕಣ್ಣೀರು ಹಾಕೋದು, ಪ್ರತಿನಿತ್ಯ ಏನೋ ಒಂದು ನೆಗೆಟಿವ್ ಆಗಿ ಆಲೋಚನೆ ಮಾಡ್ತಾ ಇದ್ದರೆ ಸದಾಕಾಲ ನಮಗೆ ಆ ಪಾಸಿಟಿವ್ ಅನ್ನೋದು ಸಕಾರಾತ್ಮಕವಾಗಿ ಯಾವ ಜಾಗದಲ್ಲೂ ಕೂಡ ಬರೋದಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಈ ರೀತಿ ನಾವು ಮಾಡಿಕೊಂಡಾಗ 41 ದಿನದಲ್ಲಿ ನಮಗೆ ಅತ್ಯದ್ಭುತವಾದ ಒಂದು ರಿಸಲ್ಟ್ ಗೊತ್ತಾಗುತ್ತೆ. ನಾವು ಮಾಡಿಕೊಂಡಿರುವ ಪರಿಹಾರಕ್ಕೆ ರಿಸಲ್ಟು ತುಂಬ ಚೆನ್ನಾಗಿ ಬರಬೇಕು ಅಂದರೆ ಈ ರೀತಿಯ ರೆಮಿಡಿಗಳನ್ನು ಆಗಾಗ ಮಾಡ್ಕೊಳ್ತಾ ಇರಬೇಕು. ಯಾಕಂದರೆ ನಮ್ಮ ಅಡುಗೆ ಮನೆಯಲ್ಲೇ ಇರುವಂಥ ಶಕ್ತಿದಾಯಕವಾದ ವಸ್ತುಗಳ ಬಗ್ಗೆ ಇಲ್ಲಿ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ನಾವು ಯಾವುದೇ ಒಂದು ವಸ್ತುವನ್ನು ತಗೊಳ್ಳಿ, ನಮಗೆ ಅದ್ರ ಬಗ್ಗೆ ಗೊತ್ತಿರೋದಿಲ್ಲ, ಆದರೆ ತುಂಬ ಶಕ್ತಿ ಅನ್ನೋದು ಅದರಲ್ಲಿ ಅಡಗಿರುತ್ತೆ. ತುಂಬ ರಹಸ್ಯವಾಗಿ ಕೂಡ ಆ ಪರಿಹಾರಗಳನ್ನು ಮಾಡಿಕೊಂಡು ಒಳ್ಳೆಯ ವಿಚಾರಗಳನ್ನು ತಿಳ್ಕೊಂಡು ಅದರ ಬಗ್ಗೆ ತಿಳಿಸ್ಕೊಟ್ಟಿರುವಂಥದ್ದು. ನಮಗಿಂತ ಹಿರಿಯರು ತುಂಬ ಜೀವನವನ್ನು ನೋಡಿರುವಂಥವರು, ಅವರು ಕಷ್ಟ ಸುಖವನ್ನೆಲ್ಲ ಸಮಾನವಾಗಿ ತಗೊಂಡು ಈ ರೀತಿಯ ಪರಿಹಾರಗಳನ್ನು ತುಂಬ ಮುಖ್ಯವಾಗಿ ನಮಗೆ ತಾಳ್ಮೆ ಅನ್ನೋದು ಇರಬೇಕು. ಆ ತಾಳ್ಮೆ ಅನ್ನೋದು ಇಲ್ಲ ಅಂದರೆ ಎಲ್ಲವೂ ಕೂಡ ನಾಶ ಆಗಿಬಿಡುತ್ತೆ. ನಮಗೆ ಮಾಡಿದ್ದೀವಿ ಈ ಪರಿಹಾರ ಅಂದಾಗ ತುಂಬ ಜನ ಮೈಂಡ್ ಸೆಟ್ಟಲ್ಲಿ ಏನಿರುತ್ತೆ ಗೊತ್ತಾ, ಈ ಪರಿಹಾರ ಮಾಡ್ತಾಯಿದ್ದೀವಿ ಅಂದರೆ ನಮಗೆ ದುಡ್ಡು ಬಂದುಬಿಡಬೇಕು, ನಮ್ಗೆ ಒಳ್ಳೆಯದಾಗ್ಬಿಡಬೇಕು, ನಾವು ಒಂಥರ ಕೊಂಡ್ಕೊಳ್ತಾ ಇದ್ದೀವಿ ಅನ್ನೋ ಥರ, ಒಂಥರ ಬಿಸ್ನೆಸ್ ಥರ ನೋಡಿಬಿಡ್ತಾರೆ. ಆ ಥರ ನೋಡೋದಕ್ಕೆ ಹೋಗ್ಬಾರ್ದು ಯಾರೇ ಆಗಲಿ. ಮನಸ್ಸಿಂದ ನಮಗೆ ಕಷ್ಟ ಬಂದಿದೆ, ಬರುತ್ತೆ. ಮನುಷ್ಯ ಅಂದ ಮೇಲೆ ಸಾಧಾರಣವಾಗಿ ಎಲ್ಲ ರೀತಿಯ ಸಮಸ್ಯೆಗಳನ್ನು ಒಂದಲ್ಲ ಒಂದು ರೀತಿಯಲ್ಲಿ ನಾವು ಪಡ್ತಾನೆ ಇರ್ತೀವಿ. ಒಂದೊಂದು ಸಾರಿ ಜಿಗುಪ್ಸೆ ಅನ್ನೋದು ಬಂದುಬಿಡುತ್ತೆ. ಏನು ಮಾಡಿದ್ರು, ಎಷ್ಟೇ ದೇವ್ರನ್ನ ನಂಬಿದ್ರು ಯಾಕೋ ನಮಗೆ ಆ ಕೆಟ್ಟ ಸಮಯ ಅನ್ನೋದು ನಮ್ಮನ್ನು ಬಿಟ್ಟು ಹೋಗ್ತಾ ಇಲ್ಲ ಅಂತ ಅಂದ್ಕೊಳ್ತೀವಿ. ಆದರೆ ಇದನ್ನು ನಂಬಿಕೆಯಿಂದ ನಾವು ಇಷ್ಟಪಡುವ ದೇವರು, ಕುಲದೇವರು, ಮನೆ ದೇವರು, ಯಾರ ಮೇಲೇನಾದರೂ ನಂಬಿಕೆ ಇಟ್ಕೊಂಡಿದ್ದರೆ ಜಾಸ್ತಿ ನೀವು ಈ ರೀತಿಯ ಪರಿಹಾರ ಮಹಾಲಕ್ಷ್ಮಿಯ ಪೂರ್ತಿ ಕೃಪಾ ಕಟಾಕ್ಷಕ್ಕೆ ನಾವು ಪಾತ್ರರಾಗ್ತೀವಿ. ಯಾಕಂದರೆ ಈ ವಸ್ತುಗಳಲ್ಲೇ ಅಷ್ಟು ಶಕ್ತಿ ಅನ್ನೋದು ಇದೆ. ಮಹಾಲಕ್ಷ್ಮಿಗೆ ಯಾವಾಗಲೂ ಅಷ್ಟೇ ಈ ರೀತಿಯ ಸುಗಂಧಭರಿತವಾದ ವಸ್ತುಗಳಲ್ಲಿ ಪರಿಹಾರಗಳನ್ನು ಮಾಡ್ಕೊಳ್ತಾ ಇದ್ದಾಗ ಮನೆಯಲ್ಲಿರುವ ಆ ಕಪ್ಪು ಅಂತ ಹೇಳ್ತೀವಿ, ಅಂದರೆ ನಕಾರಾತ್ಮಕ ಶಕ್ತಿ, ಆ ನೆಗೆಟಿವ್ ಅನ್ನೋದು ನಮ್ಮ ಮನೆಯ ಮೂಲೆಗಳಲ್ಲೇ ಜಾಸ್ತಿ ತುಂಬಿಕೊಂಡಿರುತ್ತೆ. ನಮಗೆ ಗೊತ್ತೋ ಗೊತ್ತಿಲ್ಲದೋ ಆಗ ಅದು ರಿಯಾಕ್ಟ್ ಯಾವ ಥರ ಅಂದರೆ ನಾವು ನೆಮ್ಮದಿಯಾಗಿ ಊಟ ಮಾಡೋದಕ್ಕಾಗೋದಿಲ್ಲ. ಊಟಕ್ಕೆ ಕುತ್ಕೊಂಡಿದ್ರೆ ಜಗಳಗಳು ತೆಗಿತೀವಿ, ಏನೋ ಒಂದು ನಾವೇ ತೆಗಿತಾ ಇರ್ತೀವಿ ಅಥವಾ ಮನೆಯಲ್ಲೇ ಸೃಷ್ಟಿಯಾಗುತ್ತೆ, ನೆಮ್ಮದಿ ಇರೋದಿಲ್ಲ, ಒಬ್ಬರ ಮೇಲೆ ಒಬ್ಬರಿಗೆ ಗೌರವ ಅನ್ನೋದೇ ಇರೋದಿಲ್ಲ, ಇದೆಲ್ಲವೂ ಆಗ್ತಾ ಇರುತ್ತೆ. ಆಗ ಈ ರೀತಿ ಮಾಡಿಕೊಂಡಾಗ ನಾವು ಈ ವಸ್ತುಗಳನ್ನ ಬಳಸೋದು ಇದೆ ನೋಡಿ, ಅದು ಅಷ್ಟು ಶಕ್ತಿ ಅನ್ನೋದು ಇರುತ್ತೆ. ಏನೇ ಒಂದು ನಕಾರಾತ್ಮಕ ಶಕ್ತಿಗಳಿದ್ದಾಗ ಜಾಸ್ತಿ ನಮ್ಮ ಮನೆಯಲ್ಲಿ ಆಗ ಮಹಾಲಕ್ಷ್ಮಿ ನಿಲ್ಲೋದಿಲ್ಲ ಸ್ನೇಹಿತರೆ. ಜ್ಯೇಷ್ಠಾದೇವಿ ನಿಲ್ತಾಳೆ. ಜಗಳ ಒಂದು ಯಾರ ಮನೆಯಲ್ಲಿ ತುಂಬ ಇರುತ್ತೆ ನೋಡಿ, ಆ ಜಾಗದಲ್ಲಿ ಜ್ಯೇಷ್ಠಾದೇವಿ ಇರ್ತಾಳೆ. ಅದಕ್ಕೆ ಆ ಜ್ಯೇಷ್ಠಾದೇವಿನ ಮನೆಯಿಂದ ಹೊರಗಡೆ ಹಾಕೋದಕ್ಕೆ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ನಮಗೆ ಸಿರಿ ಸಂಪತ್ತು, ಅಷ್ಟೈಶ್ವರ್ಯಗಳು, ದುಡ್ಡು, ಎಲ್ಲಿಂದ ಒಂದು ದುಡ್ಡು ಅನ್ನೋದು ಧನದ ರೇಖೆಗಳು ಮುಚ್ಚೋಗಿದೆ ಅಂತ ಹೇಳಿದ್ರು ಕೂಡ ಅದು ಓಪನ್ ಆಗುತ್ತೆ. ಅದೃಷ್ಟ ಅನ್ನೋದು ಬಾಗಿಲು ತಟ್ಟುತ್ತೆ ನಮಗೆ.
ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಸಮಯ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಏನೊಂದು ಕೂಡ ಕೈಗೂಡೋದಿಲ್ಲ. ಆದರೆ ಈ ಪರಿಹಾರಗಳನ್ನು ಈ ರೀತಿ ನಾವು ನಂಬಿಕೆಯಿಂದ ಮಾಡಿಕೊಂಡಾಗ ಒಂದೊಂದೇ ನೆಗೆಟಿವ್ ಅನ್ನೋದು ಹೋಗುತ್ತೆ, ಪಾಸಿಟಿವ್ ಅನ್ನೋದು ಜಾಸ್ತಿ ಆಗುತ್ತೆ. ಆ ಸಕಾರಾತ್ಮಕವಾಗಿ ನಮ್ಮ ಮನೆಯಲ್ಲಿ ಜಾಸ್ತಿ ಆದಾಗ ನಾವು ಕೈಗೆತ್ಕೊಂಡ ಕೆಲಸಗಳೆಲ್ಲ ಕೂಡ ಚೆನ್ನಾಗಾಗುತ್ತೆ. ಆ ರೀತಿ ಪರಿಹಾರಗಳನ್ನು ನಾವು ಮಾಡ್ಕೊಳ್ಳೋದಕ್ಕೆ ನಿಮ್ಮ ಮನೆಯಲ್ಲಿ ಏನಾದರೂ ಬೆಳ್ಳಿಯ ಬಟ್ಲಿದ್ದರೆ ಅದನ್ನು ತಗೊಳ್ಳಿ. ಬೆಳ್ಳಿಯದ್ದು ಯಾವುದಾದ್ರೂ ನಾವು ಈ ಚಿಕ್ಕ ಚಿಕ್ಕದಾಗಿ ಅರಿಶಿಣ ಕುಂಕುಮಕ್ಕೆ ಅಂತ ಇಟ್ಕೊಂಡಿರ್ತೀವಿ ನೋಡಿ, ಅದನ್ನು ತಗೊಂಡ್ರೂ ಕೂಡ ಬೆಸ್ಟೇ ಸ್ನೇಹಿತರೆ. ಅದರಲ್ಲಿ ಒಂದು ಆರು ಲವಂಗ, 6 ಕಪ್ಪು ಮೆಣಸು, ಬ್ಲ್ಯಾಕ್ ಪೆಪ್ಪರು, ಒಂದು 2-3 ಕರ್ಪೂರದ ಬಿಲ್ಲೆಗಳನ್ನು ಹಾಕಿ ಚೆನ್ನಾಗಿ ಉರಿಸಿ. ಆ ಹೊಗೆಯೆಲ್ಲ ನಿಮ್ಮ ಮನೆಯೆಲ್ಲ ಆಡಿದಾಗ ಆ ನೆಗೆಟಿವ್ ಅನ್ನೋದು ಹೋಗುತ್ತೆ. ಚೆನ್ನಾಗಿ ಉರಿಸ್ಬಿಟ್ಟು ಅದು ಆ ಗಸಿ ಇರುತ್ತಲ್ವ, ಅದಕ್ಕೆ ಒಂದಿಷ್ಟೇ ಇಷ್ಟು ಒಂದು ಡ್ರಾಪಷ್ಟು ನೀವು ಒಂದು ತೊಟ್ಟಷ್ಟು ತುಪ್ಪವನ್ನು ಹಾಕಬೇಕು. ಶುದ್ಧವಾದ ತುಪ್ಪನ್ನು ಹಾಕಿ ತುಪ್ಪವನ್ನು ಚೆನ್ನಾಗಿ ನೀವು ಅದನ್ನು ಮಿಕ್ಸ್ ಮಾಡಿಬಿಟ್ಟು ಆ ಬೊಟ್ಟನ್ನು ಪ್ರತಿನಿತ್ಯ ನಿಮ್ಮ ಹಣೆಗೆ ಇಟ್ಕೊಳ್ಳಿ. ಹೊರಗಡೆ ಹೋಗುವಾಗ, ಮನೆಯಲ್ಲಿರುವಾಗ ಇಟ್ಕೊಳ್ಳಿ, ನೋಡಿ ಎಷ್ಟು ಒಳ್ಳೆಯದಾಗುತ್ತೆ. ಈ ರೀತಿ ಪ್ರತಿನಿತ್ಯ 41 ದಿನ ಇಟ್ಕೊಂಡಾಗ ನಮಗೆ ಆ ಬದಲಾವಣೆ ಅನ್ನೋದು ಗೊತ್ತಾಗುತ್ತೆ. ಇದಾದ ಮೇಲೆ ಇನ್ನಷ್ಟು ಇನ್ನಷ್ಟು ಚೇತರಿಕೆ ನಾವು ಆಗ್ತಾಯಿದ್ದೀವಿ ಅಂತ ಹೇಳಿದ್ರೆ ನೀವು ಕಂಟಿನ್ಯೂಸ್ ಮಾಡಬಹುದು. ತುಂಬ ಒಳ್ಳೆಯದಾಗುತ್ತೆ. ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಬಂದು ನೆಲೆಸ್ತಾಳೆ ಸ್ನೇಹಿತರೆ. ತುಂಬಾ ಪವರ್ಫುಲ್ಲಾದಂಥ ರೆಮಿಡಿ, ಇದನ್ನು ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.